ನಮ್ಗೆ ನೋಟಿಸ್ ಕೊಡಿ, ಬಂದ್ ನೋಟಿಸ್ ಕೊಟ್ಬಿಟ್ಟು ಬನ್ನಿ ಅಂತಂದ್ರೆ ನಾವು ನೋಟಿಸ್ ಕೊಡಕ್ ಬರೋದೇ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಯಾರು ಇ ಅವರು ಅದೇ ತರ ಹೇಳ್ತಾರೆ, PDOನು ಅದೇ ತರ ಒಂದು ಉತ್ತರ ಕೊಟ್ಟಿದ್ದಾರೆ ನಮ್ಗೆ. ಅದೆಲ್ಲ ಮೊನ್ನೆ ನಮ್ಮಲ್ಲಿ ವಿಡಿಯೋ ಕೂಡ ಸಹಾಯ ಮಾಡ್ಕೊಂಡಿದ್ವಿ ಅವತ್ತು ಮಾತಾಡಿದ್ವೆಲ್ಲ. ನಾವು ವಿತೌಟ್ ನೋಟಿಸ್ ಬರಬೇಡಿ, ನಾವು ಕಾನೂನಿಗಿಂತ ದೊಡ್ಡವರಲ್ಲ ಅಂತಾನೂ ಹೇಳಿದ್ದೀನಿ. ಪ್ಲಸ್ ನಮ್ ಚೆಕ್ ಬಂದಿರೋದು ಸಹ ರಸ್ತೆ ಇರೋದು ಗುಡಿಬಂಡೆ ರಸ್ತೆ ಉತ್ತರಕ್ಕೆ. ಆ ಉತ್ತರಕ್ಕೆ ರಸ್ತೆ ಇದ್ರೂ ಸಹ ಅವ್ರ ಸರ್ಕಾರಿ ಜಾಗ ಇದೆ ಅಂತ ಹೇಳಿ ಬೇಕು ಅಂತಲೇ ದೌರ್ಜನ್ಯ ಎಸಗ್ತಾ ಇದ್ದಾರೆ ನಮ್ಮ ಕುಟುಂಬದ ಮೇಲೆ.
ಗುಡಿಬಂಡೆ ತಾಲೂಕು ತಿರುಮಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೆಪಿ ನಗರ ಗ್ರಾಮದ ವಾಸಿಯಾದ ಬಿಎ ಆದಿನಾರಾಯಣಪ್ಪ ಎಂಬುವವರ ಬಡ ಕುಟುಂಬವೊಂದರ ಮೇಲೆ ಯಾವುದೇ ನೋಟಿಸ್ ನೀಡದೆ ಒತ್ತುವರಿಯನ್ನ ತೆರವುಗೊಳಿಸಲು ಮುಂದಾದ ಅಧಿಕಾರಿಗಳ ಕ್ರಮಕ್ಕೆ ಬಡ ಕುಟುಂಬ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಧಿಕಾರಿಗಳು ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿದ್ದಾರೆ ಎಂದು ಸಂತ್ರಸ್ತ ಬಿಎ ಆದಿನಾರಾಯಣಪ್ಪ ತಮ್ಮ ಅಳಲನ್ನ ಸುದ್ದಿಗೋಷ್ಠಿಯಲ್ಲಿ ತೋಡಿಕೊಂಡರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೆಪಿ ನಗರ ಗ್ರಾಮದ ಹೌಸ್ ಲಿಸ್ಟ್ ನಂಬರ್ 16/1ರಲ್ಲಿ 30 ಇಂಟು 45 ಅಡಿಗಳ ಜಾಗವನ್ನ ನಾನು ಕ್ರಯದ ಮೂಲಕ ಪಡೆದು ಖಾತೆಯನ್ನ ನನ್ನ ಹೆಸರಿಗೆ ಮಾಡಿಸಿಕೊಂಡಿದ್ದೇನೆ. ನಂತರ ಸದರಿ ಜಾಗಕ್ಕೆ ಹೊಂದಿಕೊಂಡಂತೆ ಇರುವ 10 ಅಡಿಗಳ ಜಾಗ ಸುಮಾರು ವರ್ಷಗಳು ನನ್ನ ಅನುಭವದಲ್ಲಿದ್ದು, 2005ರಲ್ಲಿ ಇದ್ದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಲ್ಲಿ ಅರ್ಜಿ ಸಲ್ಲಿಸಿದಾಗ ಕ್ರಯದ ಮೂಲಕ ಆಗಿದ್ದ ಜಾಗಕ್ಕೆ 10 ಅಡಿಗಳನ್ನು ಒಟ್ಟುಗೂಡಿಸಿ 30 ಇಂಟು 55 ಅಡಿಗಳಂತೆ ಖಾತೆ ಮಾಡಿಸಿಕೊಟ್ಟಿದ್ದು, ಅದರಂತೆ ಹೌಸ್ ಲಿಸ್ಟ್ ಕಾಪಿಗಳನ್ನು ನೀಡಿದ್ದಾರೆ. ರಿಟೇಕ್ ಹೌಸ್ ಲಿಸ್ಟ್ ಕಾಪಿಗಳನ್ನು ನೀಡಿರುತ್ತಾರೆ. ಅಂದಿನಿಂದ ಇಂದಿನವರೆಗೂ ನಾನೇ ಅನುಭವದಲ್ಲಿದ್ದೇನೆ. ಆ ದಿನದಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇ ಮಾಡಿಕೊಟ್ಟಿರುವ ಜಾಗವನ್ನ ಸುಮಾರು 20 ವರ್ಷಗಳ ಕಾಲ ಅನುಭವದಲ್ಲಿದ್ದರೂ ಖಾತೆ ಮಾಡಿಸಿಕೊಟ್ಟಿದ್ದರು. ಹಿಂದಿನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಾಡಿರುವುದು ಸುಳ್ಳು ಎಂದು ಪ್ರಸ್ತುತ ಅಭಿವೃದ್ಧಿಯ ಅಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ ಮಣಿದು ನನ್ನನ್ನು ಬೀದಿ ಪಾಲು ಮಾಡಲು ಹೊರಟಿರುತ್ತಾರೆ ಎಂದು ವಿವರಿಸಿದರು. ನಾನು ಕುಂಬಾರ ಸಮುದಾಯದವನಾಗಿದ್ದು ಕೆಎಸ್ಆರ್ಟಿಸಿಯ ನಿವೃತ್ತ ನೌಕರನಾಗಿದ್ದೇನೆ. ನನಗೆ ಯಾವುದೇ ರೀತಿಯ ಆದಾಯ ಮೂಲವಿಲ್ಲ. ಕೂಲಿ ಕೆಲಸ ಮಾಡಿಕೊಂಡು ನಾನು ಮತ್ತು ನನ್ನ ಕುಟುಂಬ ಜೀವನ ಸಾಗಿಸುತ್ತಿದ್ದೇವೆ. ಇಂತಹ ಸಂದರ್ಭದಲ್ಲಿ ತಿರುಮಣಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಏಕಾಏಕಿ ಬಂದು ಜಾಗ ನಿಮಗೆ ಸೇರಿಲ್ಲ, ತೆರವುಗೊಳಿಸಬೇಕು ಎಂದು ಜೆಸಿಬಿ ಮೂಲಕ ದೌರ್ಜನ್ಯ ಪ್ರದರ್ಶಿಸಿದ್ದಾರೆ ಎಂದು ಅವರು ಆರೋಪಿಸಿದರು.
ಕುಟುಂಬ ಇದೆ, ಎಷ್ಟು ಕುಟುಂಬ ಇದೆ ಟೋಟಲ್?
ಇಲ್ಲಿ ಆರು ಕುಟುಂಬ ಇದೆ.
ಆರು ಕುಟುಂಬ.
ಆರು ಕುಟುಂಬನೂ ಅಲ್ಲೇ ಇದೆ.
ಒಂದೇ ಜಾಗದಲ್ಲಿ ಇದೆ.
ಒಂದೇ ಜಾಗ. ಅಂದ್ರೆ ಆ ವ್ಯಾಪಾರಗಳು ಅದೇ ಇದು ಮಾಡ್ಕೊಂಡು ನಾವು ನಾವು ಅಡ್ಜಸ್ಟ್
ಅಡಿಕೆ
ಅಂದ್ರೆ ನೀವು ಇರುವ ಜಾಗ ಗೌರ್ಮೆಂಟ್?
ಗೌರ್ಮೆಂಟ್ ಅಲ್ಲ ಸರ್, ನಾವು
ಸ್ವಂತ ಜಾಗ.
ಅಲ್ಲ, ಮತ್ತೆ ನೀವು ಸ್ವಂತ ಜಾಗ ಆದ್ರೆ ಮತ್ತೆ ಅವ್ರು ಯಾಕೆ ಜೆಸಿಬಿ ತಗೊಂಡು ಏಕಾಏಕಿ ಮಾಡಿ ನಿಮ್ಮ ಮೇಲೆ ಇದು ಮಾಡಿ?
ಇದು ಏನು
ಅದನ್ನೇ ಅರ್ಥ ಆಗ್ತಿಲ್ಲ ಮೇಡಮ್, ಅರ್ಥ ಆಗ್ತಿಲ್ಲ ಸರ್. ಅದು ನಾವು ಕೇಳ್ತಾ ಇರೋದು ನೋಟಿಸ್ ಪ್ರಕಾರ ಬನ್ನಿ, ಏನಾದ್ರೂ ಕಾನೂನು ಲೆಕ್ಕದಲ್ಲಿ ಬನ್ನಿ ಅಂತಂದ್ರೆ ಬರ್ತಾ ಇಲ್ಲ. ನೋಟಿಸ್ ಕೊಡಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಏಕಾಏಕಿ ಬಂದು ಮೌಖಿಕವಾಗಿ ಮಾತ್ರ ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ನೋಟಿಸ್ ಕೊಡಕ್ಕೆ ಬರಲ್ಲ ಅಂತ ಹೇಳಿ ನಮ್ಮ ಮೇಲೆ JCB ತಗೊಂಡು ಮೇಲೆ ಹತ್ತಕ್ಕೆ ಬರ್ತಾ ಇದ್ದಾರೆ.
ಅಲ್ಲ, ಇದ್ರಲ್ಲಿ ಪ್ರಭಾವಿಗಳೇನು ಕೈವಾಡ ಇದೆಯಾ?
ಹೌದು ಸ್ವಾಮಿ, ಯರ್ಲಕ್ಕಿನಹಳ್ಳಿ ಮಂಜು ಅಂತ ಹೇಳ್ಬಿಟ್ಟು ಅದು ತಿರುಮಲ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಗಂಡ ಮಂಜುನಾಥ್ ಅಂತ ಹೇಳ್ಬಿಟ್ಟು ಅವರು ಮತ್ತು ನಮ್ಮ ಜೇಬಿನ ಗ್ರಾಮಸ್ಥರಾದಂಥ ಸಮರ ಅಲಿಯಾಸ್ ನಾರಾಯಣ ಸ್ವಾಮಿ ಅವರು ಮತ್ತೆ ಮಾರಪ್ಪ TPS ಮಾಜಿ ಪ್ರೆಸಿಡೆಂಟ್ ಅಧ್ಯಕ್ಷರು ಮೂವರು ಸೇರ್ಕೊಂಡು ನಮ್ಗೆ ಕಿರುಕುಳ ಜಾಸ್ತಿ ಕೊಡ್ತಾ ಇದ್ದಾರೆ. ಅಲ್ಲಿ ಬಂದ್ಬಿಟ್ಟು ಎತ್ತಬೇಕು ಅಂತ ಹೇಳ್ಬಿಟ್ಟು ಜಾಸ್ತಿ ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾ ಇದ್ದಾರೆ.
తీసేసినాడు లోపల.
ನಾವೇನ್ ಮಾಡೋದು ಗೊತ್ತಾಗ್ತಿದ್ರೆ ನಿಮ್ಮನ್ನ ನಾವು ಸಹಕಾರ ಕೇಳಕ್ ಬಂದಿದ್ದೀವಿ.
ಅಧಿಕಾರಿ.
ನಿಮ್ಮ ಪಂಚಾಯತ್ ಅಧ್ಯಕ್ಷರು ಮೇಡಮ್ ನಿಮ್ಮನ್ನ ಯಾವತ್ತನ ಭೇಟಿ ಮಾಡಿದ್ರಾ?
ಇಲ್ಲ ಸ್ವಾಮಿ, ಮಾಡಿಲ್ಲ.
ಯಾವುದೇ ನೋಟಿಸ್ ಬಗ್ಗೆ ನಿಮ್ಗೆ ಏನು ಕಳಿಸೋದಿಲ್ಲ?
ಇಲ್ಲ ಸ್ವಾಮಿ, ಮಾಡಿಲ್ಲ. ಸ್ಪಾಟಿಗೆ ಬರ್ತಾರೆ, ಏಕೇಕಿ ಬರ್ತಾರೆ, ಮಾಜರ್ ಬರೀತಾರೆ, ಸೈನ್ ಹಾಕು ಅಂತಾರೆ. ಹಾಕಲ್ಲ ಅಂದ್ರೆ ನಿಮ್ಗೆ ಯುಗ ಯುಗದ್ದು ಬೀಳ್ಸಾಕ್ತೀವಿ ಅಂತ ಬೆದರಿಕೆ ಹಾಕ್ತಾರೆ. ನಾವೇನ್ ಮಾಡೋದು ಅಂತ ಹೇಳ್ಬಿಟ್ಟು ಬಾಯ ಬೀತರ ಆಗ್ಬಿಟ್ಟು ಸೈನ್ ಹಾಕ್ತೀವಿ. ಅದನ್ನೇ ನೋಟಿಸ್ ಅಂತ ಪರಿಗಣನೆ ಮಾಡಿಬಿಟ್ಟು ನೋಟಿಸ್ ಕೊಟ್ಟಿದ್ದೀವಿ ಅಂತ ಎಲ್ಲರಿಗೂ ಹೇಳ್ಕೊಂಡ್ ಬರ್ತಾ ಇದ್ದಾರೆ.
PDO ನಿಮ್ಮ ಮನೆ ಹತ್ರ ಬಂದು ವಿಡಿಯೋ ಮಾಡಿದ್ವಿ, ಇದು ಮಾಡಿದ್ವಿ ಅಂತ ಹೇಳಿದ್ರೆ ಅವತ್ತು ಯಾರು ಅಧಿಕಾರಿಗಳು ಬಂದಿದ್ದರು ಜೊತೆಯಲ್ಲಿ?
ಇಲ್ಲ, ಬಿಲ್ ಕಲೆಕ್ಟರ್ ಬಂದಿದ್ರು ಅಷ್ಟೇ. ವಾಟರ್ ಮ್ಯಾನ್ ಒಬ್ರು ಕರ್ಕೊಂಡು ಬಂದಿದ್ರು. ನಾಳೆ ಬರ್ತೀರಿ ಅಂತೇಳಿ ಅಷ್ಟೇ ಹೋಗಿದ್ರು.
ಪಂಚಾಯತಿ ಮೆಂಬರ್ಸ್ ಆಗಲಿ ಅಧ್ಯಕ್ಷರು ಯಾರು ಬಂದಿಲ್ಲ ಅವತ್ತು?
ಯಾರೂ ಬರಲಿಲ್ಲ, ಯಾರೂ ಬರಲಿಲ್ಲ.
ಸದರಿ ಸ್ವತ್ತಿನ ಕುರಿತು ಈಗಾಗಲೇ ನ್ಯಾಯಾಲಯದಲ್ಲಿ ದಾವೆ ಹೂಡಲಾಗಿದೆ ಹಾಗೂ ಅದರ ಪ್ರತಿಗಳನ್ನು ಅಧಿಕಾರಿಗಳಿಗೆ ನೀಡಲಾಗಿದೆ. ಆದರೂ ಕಾನೂನು ಪ್ರಕ್ರಿಯೆ ಪೂರ್ಣಗೊಳ್ಳುವ ಮೊದಲ ಅಧಿಕಾರಿಗಳ ಇಂತಹ ಕ್ರಮ ಅಸಂಗತ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನೊಂದ ಕುಟುಂಬದ ಮುಖ್ಯಸ್ಥ BA Adinarayanappa ಅವರೊಂದಿಗೆ ಹರೀಶ, ಸುರೇಶ್, ವಿಜಯಲಕ್ಷ್ಮಿ, ಶ್ರಾವಣಿ, ಸೌಭಾಗ್ಯಮ್ಮ, ರಮ್ಯಾ, ಪುಷ್ಪ, ಶಿರೀಷ, ಸಾವಿತ್ರಮ್ಮ, ಕುಂಬಾರ ಸಂಘದ ನಾಮಿನೇಷನ್ ನಿರ್ದೇಶಕ ಶಿವಕುಮಾರ್, ಕುಂಬಾರ ಸಂಘದ ಮುಖಂಡ ಗೋಪಿ ಹಾಗೂ ಗುಡಿಬಂಡೆ ತಾಲೂಕು ಕುಂಬಾರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಉಪಸ್ಥಿತರಿದ್ದರು. ವರದಿ GN Krishnareddy, Gudibande.
ಎಲ್ಲ ಏನ್ ಮಾಡೋಕ್ಕೂ ಆಗಲ್ಲ, ನಮ್ಮದೇ ಹೋಗ್ತಾ ಇದೆ ವಿಪರೀತ. ನಮ್ಗೆ ಕ್ರಯ ಮಾಡಿರೋ ಜಾಗನೇ ಹೋಗ್ತಾ ಇದೆ. ಇವರು ಬಂದು ಸುಮ್ಮನೆ ಯಾವ ಕಿರುಕುಳ ಕೊಡೋದು, ನೋವು ಉಂಟು ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ ಸ್ವಾಮಿ. ನಮಗೆ ನಿದ್ದೆ ಮಲ್ಕೊಂಡ್ರೆ ನಿದ್ದೆ ಬರಲ್ಲ, ಯಾವ ಟೈಮ್ಗೆ ಏನಾಗುತ್ತೋ. ಮೊನ್ನೆ JCB ತಗೊಂಬಂದು ಹಠಾತ್ತಾಗಿ JCB ಬಂದು ಎಲ್ಲ ಕೀಳ್ಸಕ್ಕೆ ನೋಡ್ತಾರೆ. ಅಂಗಡಿ ಸಾಮಾನುಗಳಿದ್ದಾವೆ. ನಾವು ಕುಂಬಾರ ಸ್ವಾಮಿ, ನಾವು ಮಡಿಕೆ ಮಾಡಿಕೊಂಡು ಮಡಿಕೆ ಮಾಡಿ ಮಾರ್ಕೊಂಡು ನಾವು ಜೀವನ ಮಾಡುವಂಥವ್ರು ನಾವು ಸ್ವಾಮಿ. ಯಾವಾಗಲೂ ಕಿರುಕುಳ ಕಿರುಕುಳ ಈ ಥರ ಮಾಡ್ತಾನೆ ಇದ್ದಾರೆ. ಅದಲ್ಲದೆ ಸ್ವಾಮಿ, ಅಲ್ಲಿ ಜಾಗದಲ್ಲಿ ಅಲ್ಲಿ ಜಾಗನೇ ಇಲ್ಲ, ಜಾಗ ಕೊಡಬೇಕು ಬಿಡಬೇಕು ಅಂತ ಹೇಳಿ ಇದು ಮಾಡ್ತಾ ಇದ್ದಾರೆ. 30, 40, 30, 45 ಜಾಗನ ಕ್ರಯ ಆಗಿದೆ. ಹತ್ತಡಿ ಎಸೆಷನ್ ಮಾಡಿದ್ದಾರೆ. ಎಸೆಷನ್ ಮಾಡಿದ್ದಾರೆ ಅಂದ್ರೆ ಹೌಸ್ ಲಿಸ್ಟ್ ಕಾಪಿ 25 ವರ್ಷದಿಂದ ಹೌಸ್ ಲಿಸ್ಟ್ ಕೊಡ್ತಾನೆ ಇದ್ದಾರೆ. ನಾವು ಕಂದಾಯ ಕಟ್ತಾನೆ ಇದ್ದೀವಿ. ಇದಕ್ಕೆ ನ್ಯಾಯ, ಇದಕ್ಕೆ ಕೇಳೋರು ಯಾರು ಇಲ್ಲ. ಆವತ್ತು ಅವರು ಬಂದಾಗ ನಾ ಕೇಳಿದ್ರೆ ಏನ್ ಹೇಳಿದ್ರು ಅಂದ್ರೆ, ಏನ್ ಸ್ವಾಮಿ 25 ವರ್ಷದಿಂದ ನೀವು ಹೌಸ್ ಲಿಸ್ಟ್ ಕೊಡ್ತಾನೆ ಇದ್ದೀರಾ, ನಾವು ಕಂದಾಯ ಕಟ್ತಾನೆ ಇದ್ದೀವಿ, ಈ ಹೌಸ್ ಲಿಸ್ಟ್ ಕೊಟ್ಟವ್ರು ಯಾರು ಅಂತ ನಾವು PDO ಕೇಳಿದ್ರೆ ಅವ್ರು ಯಾರಾದ್ರೂ ಕೊಡ್ತಾರೆ ಅಂತ ಹೇಳ್ತಾನೆ PDO. ಇದು ಈ ತರ ಮಾಡ್ತಾನೆ. ಅದಲ್ಲದೆ ಸಬ್ ಇನ್ಸ್ಪೆಕ್ಟರ್ ಅಂತಾನೆ, ಈ ಹೌಸ್ ಲಿಸ್ಟ್ಗಳು ಯಾರು ಬೇಕಾದ್ರೂ ಕೊಡ್ತಾರೆ, ಬೇಕಾದ್ರೆ ಇದು ನೀವೆಲ್ಲ ಡೂಪ್ಲಿಕೇಟ್ ಅಂತ ಸಬ್ ಇನ್ಸ್ಪೆಕ್ಟರ್ ಅಂತಾನೆ. ಇವೆಲ್ಲ ಇದು ಕಿರುಕುಳ ಆಗ್ತಾ ಇದೆ ಸ್ವಾಮಿ. ಇದ್ರ ಬಗ್ಗೆ ನಿರ್ವಹಿಸಿ ಇದು ನೋಡಿ ಪ್ರೆಸ್ ರಿಪೋರ್ಟರ್ ನೋಡುವಂತ ಯಾರೇ ಆಗಿರಲಿ ನಮ್ಮ ಬಡ ಕುಟುಂಬದ ಮೇಲೆ ನಮಗೆ ಸಹಾಯ ಮಾಡಬೇಕೆಂದು ತಮ್ಮಲ್ಲಿ ಎಲ್ಲರ ಮೇಲೂ.
ಹಾಂ, ನಮ್ಗೆ ಜಾಗ ಇಲ್ಲ, ಅದಕ್ಕೆಲ್ಲ ಬಿಸಾಕ್ತೀರಿ.
ರೋಡ್ ಪಕ್ಕದಲ್ಲೇ.
ರೋಡ್ ಪಕ್ಕದಲ್ಲಿ JCB ತಗೊಟ್ಟು ಬಿಚ್ಚಾಕು, ಕಿತ್ತಾಕ್ ಕಿತ್ತಾಕು ಅಂತಾರೆ ಇಬ್ಬರು. ಅವ್ರು ಎಲ್ಲಕ್ಕಿನಲ್ಲಿ ಅವರು ನಮಗೆ ಯಾರು ಜಾಗ ಇಟ್ಕೊಂಡು ಕೊಡ್ತಾ ಇಲ್ಲ. ಏನು ಮಾಡೋದು? ಇಲ್ಲ, ಜಾಗನ ಬೇಕು. ನಮ್ಗೆ ಸ್ವಂತ ಜಾಗ ಇಲ್ಲ ಸರ್. ನಮ್ಗೆ ಯಜಮಾನ್ರಿಗೂ ಹುಷಾರಿಲ್ಲ, ನಮ್ಗೆ ಯಾರೂ ಇಲ್ಲ.
ಏನ್ ಬರ್ದಿರೋದು ಇದು? ಏನ್ ಬರ್ದಿರೋದು ಇದು? ಹೌದು, ಅಲ್ಲ ಇಲ್ಲ, ಏನ್ ಬರ್ದಿರೋದು ಓದಿಲ್ವ ಅಲ್ಲಿ? 7 ದಿವಸ ಕಾಲಾವಕಾಶ ಕೊಟ್ಟಿದ್ದು
ಸರ್, ಒಂದ್ ನಿಮಿಷ.
ಅಲ್ಲಪ್ಪ, ನೀನು 7 ದಿವಸ ಟೈಮ್ ಕೊಡು ಅಂದ್ರೆ ನೋಟಿಸ್ ಹೇಳಪ್ಪ ಅವತ್ತು.